Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ತಂತಿ ಬೇಲಿಯನ್ನು ಹಾಕಲಾಗಿತ್ತು. ಆ ಬೇಲಿಯನ್ನು ಹಾಕಿ ಅದರ ಆಸ್ತಿಯನ್ನು ಸಂರಕ್ಷಿಸುವ ಉದ್ದೇಶಕ್ಕಾಗಿ ಬೇಲಿ ಹಾಕಿದ ನಂತರ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದರಂದು ಏನು ಅಲ್ಲಿ ಕೆಲವು ಕಿಡಿಗೇಡಿಗಳು ಆ ನಮ್ಮ ವಕ್ಫ್ ಆಸ್ತಿಯಲ್ಲಿ ಅಕ್ರಮ ಪ್ರವೇಶ ಮಾಡಿ ಸಾರ್ವಜನಿಕರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿದರು. ಅದರ ವಿರುದ್ಧವಾಗಿ ಸಾರ್ವಜನಿಕರು ಏನು ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ, ಆ ಆಸ್ತಿಯನ್ನು ಸಾರ್ವಜನಿಕರ ಆಸ್ತಿ, ಕೇವಲ ಮುಸಲ್ಮಾನರನ್ನು ಕೇವಲ ಎರಡು ಬಾರಿ ಈ ದಿನ ನಮಾಜ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ಸುಳ್ಳು ಮಾಹಿತಿಯನ್ನು ನೀಡಿ ಏನು ಶಿವಮೊಗ್ಗದ ಶಾಂತಿಯುತ ವಾತಾವರಣವನ್ನು ಹದಗೆಡಿಸಲು ಏನು ಯತ್ನಿಸಿದರು, ಅದರ ವಿರುದ್ಧವಾಗಿ ಹಾಗೂ ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿಯನ್ನು ತಲುಪಿ ಸುನ್ನಿ ಈದ್ಗಾ ಮೈದಾನ ಇದೆ, ಇದು ವಕ್ಫ್ ಆಸ್ತಿ. ಇದು ಸಾವಿರದ ಒಂಬೈನೂರ ಅರವತ್ತೈದರ ಕರ್ನಾಟಕ ರಾಜ್ಯ ಪತ್ರದ ಸಂಖ್ಯೆ ಕ್ರಮ ಸಂಖ್ಯೆ ಇನ್ನೂರ ಇಪ್ಪತ್ತೆಂಟರಲ್ಲಿ ನಮೂದಾಗಿರುವಂತಹ ಆಸ್ತಿಯಾಗಿರುತ್ತದೆ. ಸದರಿ ಆಸ್ತಿಯು ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿದ್ದು, ಆ ಒಂದು ಎಕರೆ ಇಪ್ಪತ್ತೆಂಟು ಇಪ್ಪತ್ತು ಗುಂಟೆ ಜಮೀನಿನಲ್ಲಿ ರಸ್ತೆ ಅಗಲೀಕರಣಕ್ಕೆ ಜಾಗ ಹೋಗಿ ಹಾಲಿ ಮೂವತ್ತು ಗುಂಟೆ ಜಮೀನು, ಅಂದರೆ ಮೂವತ್ತೆರಡು ಸಾವಿರ ಚಿಲ್ಲರೆ ಜ ಸ್ಕ್ವೇರ್ ಫೀಟ್ ಜಾಗವನ್ನು ನಮ್ಮ ಮುಸ್ ಸುನ್ನಿ ಈದ್ಗಾ ಮೈದಾನದ ಸ್ವಾಧೀನ ಅನುಭವದಲ್ಲಿರುತ್ತದೆ. ಸದರಿ ಆಸ್ತಿಯು ಶಾಂತಿಯುತ ಸ್ವಾಧೀನ ಅನುಭವವನ್ನು ಹಮ್ಮಿಕೊ ಮಾಡಿಕೊಂಡು ಹಬ್ಬ ಆಚರಣೆಗಳು ಹಾಗೂ ನಮ್ಮ ಧಾರ್ಮಿಕ ಕಾರ್ಯಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿರ್ತೇವೆ. ಈ ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿರುವ ಸಂದರ್ಭದಲ್ಲಿ ಹಬ್ಬ ಬಕ್ರೀದ್ ಮತ್ತು ರಂಜಾನ್ ಹಬ್ಬವನ್ನು ಆಚರಿಸ್ತಾ ಅಲ್ಲಿ ನಾವು ನಮಾಜನ್ನು ಆಚರಿಸ್ತೇವೆ. ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷವೂ ಸಹ ಲಕ್ಷಾಂತರ ರೂಪಾಯಿ ಅದನ್ನು ಸ್ವಚ್ಛಗೊಳಿಸುವ ಸಲುವಾಗಿ ಹಾಗೂ ಅದನ್ನು ಲೆವೆಲ್ ಮಾಡಿಸುವ ಸಲುವಾಗಿ ನಾವು ಖರ್ಚು ಮಾಡಬೇಕಾಗಿರುತ್ತೆ. ಆದರೆ ಅಲ್ಲಿ ಏನು ಅನೈತಿಕ ಚಟುವಟಿಕೆಗಳು, ಕುಡಿದು ಅಲ್ಲಿ ಗಲೀಜು ಮಾಡುವಂಥದ್ದು, ಆಮೇಲೆ ಉಚ್ಚೆ ಒಯ್ದು ಅಲ್ಲೆಲ್ಲ ಜ ನಾವು ಪವಿತ್ರವಾದ ನಾವು ನಮಾಜ್ ಮಾಡೋ ಜಾಗವನ್ನು ಗಲೀಜು ಮಾಡುವ ಉದ್ದೇಶ ಇದ್ದುದರಿಂದ ಅದನ್ನು ಸುರಕ್ಷಿತ ಸುರಕ್ಷಿಸುವ ಸಲುವಾಗಿ ಹಾಗೂ ಸಂರಕ್ಷಿಸುವ ಸಲುವಾಗಿ ಅದನ್ನು ನಾವು ತಂತಿ ಬೇಲಿಯನ್ನು ಹಾಕಿ ಅದಕ್ಕೆ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿ ಅದನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ ನಾವು ಅದನ್ನು ಅಲ್ಲಿ ಹೋಗ್ಲಿಕ್ಕೆ ಹಿಂಗಡೆ ಇರುವಂತಹ ಮಳಿಗೆಗಳಿಗೆ, ಬ್ಯಾಂಕ್ಗಳಿಗೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ ಅವೆಲ್ಲ ಅಂತ ಹೇಳ್ತಾರೆ. ಅವೆಲ್ಲ ಸುಳ್ಳು. ಈದ್ಗದ ಗೋಡೆ ಹಿಂಭಾಗದಲ್ಲಿ ಹನ್ನೆರಡು ಅಡಿ ರಸ್ತೆಯ ಮಾರ್ಗವಿದೆ. ಆ ಮಾರ್ಗವನ್ನು ಎಲ್ಲರಿಗೂ ಸಾರ್ವಜನಿಕರಿಗೆ ಉಪಯೋಗಕ್ಕಾಗಿ ಬಿಟ್ಟಿರುವಂತಹ ಜಾಗ.
ಯಾವ್ದಾದ್ರು ಕೋರ್ಟಲ್ಲಾಗಲಿ ಎಲ್ಲೂ ಏನೇನು ಅದ್ರ ಬಗ್ಗೆ ಅಬ್ಜೆಕ್ಷನ್ ಇಲ್ಲ, ಏನೂ ಇಲ್ಲ. ನಾವು ಇಷ್ಟು ದಿವಸ ಅದನ್ನ ಜನರಿಗೋಸ್ಕರ ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಬಿಟ್ಕೊಂಡಿದ್ವಿ. ಬಟ್ ಅಲ್ಲಿ ನಡೀತಿರೋ ಚಟುವಟಿಕೆಗಳನ್ನ ನೋಡ್ಕೊಂಡ್ಬಿಟ್ಟು ಮತ್ತೆ ಆ ನೀಟ್ನೆಸ್ ಅದ್ರ ಬಗ್ಗೆ ಅಂಗಡಿಗಳವ್ರಿಗೆ ಎಲ್ಲರಿಗೂ ಇದು ಮಾಡಿದ್ವಿ, ಅಲ್ಲಿ ಹೋಗಿ ಕನ್ವಿನ್ಸ್ ಮಾಡಿದ್ವಿ, ನೀವೆಲ್ಲ ಒಂಚೂರು ಸ್ವಚ್ಛತೆ ಮಾಡ್ಕೊಂಡ್ಬಿಟ್ಟು ನಮಗೂ ಏನೂ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾರು ಹೊಣೆ ಆಗ್ತಿದ್ದಿಲ್ಲ ಅಲ್ಲಿ.
ಮೊನ್ನೆ ಹಬ್ಬಕ್ಕೆ ಎರಡು ದಿವಸ ಹಿಂದೆ ನಾವು ಕ್ಲೀನ್ ಮಾಡಿಸಿದೀವಿ, ಮಣ್ಣು ಹೊಡೆದೆಲ್ಲ ಮಾಡಿದೀವಿ. ಬೆಳಗ್ಗೆ ಎದ್ದು ಬಂದ್ರೆ ನಾವು ಹಬ್ಬ ಹತ್ತು ಹದಿನೈದು ಬಾಟ್ಲು ಸಿಕ್ಕಿದೆ ನಮಗೆ. ಹಂಗಾಗ್ಬಿಟ್ಟು ಏನ್ ಮಾಡಿದ್ವಿ, ಇದು ಬೇಡ ಬೇಡ, ಇದು ಹಿಂಗಿದ್ರೇನೆ ಇದಾಗೋದು, ಅದಕ್ಕೋಸ್ಕರ ಇದು ಪೂರ್ತಿ ಫಿನಿಶಿಂಗ್ ಮಾಡಿ ಇದು ಮಾಡ್ಬಿಟ್ಟು ನೆಕ್ಸ್ಟ್ ಫರ್ದರ್ ಏನಾರ ನೋಡೋಣ ಅಂತ ಇದಕ್ಕೆ ಮೆಟ್ಲಿಂಗ್ ಎಲ್ಲ ಮಾಡ್ಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಅದು ನಮಗೆ ವಕ್ಫಿಂದ ಏನ್ ಗೆಜೆಟ್ ಇದೆ, ನಾವು ಆಲ್ ಪ್ರಾಪರ್ಟೀಸ್ ಈಗ ನನಗೆ ಜಾಮಿಯಾ ಮಸ್ಜಿದ್ಗೆ ಹೆಚ್ಚು ಕಡಿಮೆ ಒಂದು ಹದಿನೈದು ಪ್ರಾಪರ್ಟೀಸ್ ಇದೆ. ಹದಿನೈದು ಪ್ರಾಪರ್ಟೀಸ್ ನಾನು ಗೆಜೆಟ್ ಮೇಲೆನೆ ಇದು ಮಾಡೋದು. ನಂತರ ಈಗ ನಾವು ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಫಾಲೋ ಮಾಡ್ಕೊಂಡು ನಾವು ಈಗ ಇದು ಮಾಡುತ್ತೀವಿ.
ಬೋರ್ಡಿಗೆ ಯಾರಿಂದ ದಾನ ಬಂತು ಅನ್ನೋದು ಕೇಳ್ತಾ ಇರೋದು.
ಅದು ಅದು ಡಾಕ್ಯುಮೆಂಟ್ಸ್ ಅದಕ್ಕೆ ನಾವು ಇದು ನೆನ್ನೆನೆ ಇದು ಮಾಡಿದ್ದೀನಿ. ಅದಕ್ಕೆ ಈಗ ನನಗೆ ಮೂಲ ಏನೇನಿದೆ ಅದೇ ಅದೇ ನಮಗೆ ಬೇಕು ಅಂತ ಹೇಳ್ಬಿಟ್ಟು ನಿನ್ನೆನೆ ಸ್ಟೇಟ್ ಬೋರ್ಡಿಗೆ ಲೆಟರ್ ಕಳಿಸಿದೀವಿ. ಈ ರೀತಿ ನಮಗೆ ಎಲ್ಲ ನಮಗೆ ಮೂಲ ಬೇಕಿಲ್ಲಿಂದು ಅಂತ ಹೇಳ್ಬಿಟ್ಟು ಆ ಅದು ಬಂದ ತಕ್ಷಣ ನೆಕ್ಸ್ಟ್ ಅದ್ರ ಬಗ್ಗೆ ಏನಿದೆ ಮತ್ತೆ ವಿವರವಾಗಿ ಮತ್ತೆ ಅದು ಇದ್ ಮಾಡ್ತೀನಿ ನಾನು. ಇಲ್ಲ ಮುಸ್ಲಿಂ ಸಮಾಜದ ಜಾಗನೋ ಇಲ್ಲಿ ಬಂದು ಕೂಗಾಡ್ತಿದ್ದೀರಲ್ಲ, ನಿಮ್ಮ ಹತ್ರ ಏನಿದೆ ಅಂತ ಕೇಳಿದಿರಾ? ಅಲ್ಲ ಅಲ್ಲ ಅಲ್ಲ, ಈಗ ಅಲ್ಲೇ ಹೋಗ್ಬಿಟ್ಟು ಅದ್ ನೀವು ನ್ಯೂಸ್ ಮಾಡಿದಿರಲ್ಲ, ಅದು ಈಗ ಎಲ್ಲಾ ಟಿವಿಗಳಲ್ಲಿ ಎಲ್ಲಾದ್ರಲ್ಲೂ ಮಾಧ್ಯಮಗಳಲ್ಲಿ ಬರ್ತಿದ್ಯಲ್ಲ, ಅದ್ ನೀವು ಮಾಡಿದಿರಲ್ಲ, ಅದು ಯಾವ ಇದರಿಂದ ಮಾಡಿದೀರಾ?
ಇಲ್ಲ ಸರ್, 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 ನೀವು ದಾಖಲೆಗಳು ಎಲ್ಲಿದಾವೆ ಸರ್? ನಿಮ್ ಹಿಂದೆ ಹೆಂಗ್ ಬಂತು ಅಂತ ಕೇಳಿದ್ ಬಿಟ್ರೆ ಯಾರೋ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ನಾವು ಕೇಳ್ತಿಲ್ಲ.
ಅದೇ ಅದೇ ನಾನು ಅದೇ ಹೇಳಿದ್ನಲ್ಲ ಸರ್, ಆ ದಾಖಲೆ
ಅವ್ರ ಪರವಾಗಿ ನಾವು ಮಾತಾಡ್ತಾ ಇಲ್ಲ. ಈಗ ನೀವು ಮಾಡಿದ್ರು ಸುದ್ದಿ ಮಾಡ್ತೀವಿ, ಅವ್ರು ಮಾಡಿದ್ರು ಮಾಡ್ತೀವಿ, ಅದಲ್ಲ ಸರ್.
ಸಹಜ.
ನಿಮ್ ತಲೆಯೊಳಗಡೆ ಅದು ಇರಬಾರ್ದು ಅಷ್ಟೇ.
ಇಲ್ಲ ಅಲ್ಲ, ಅದು ಸಹಜ. ನಾನು ಅದೇ ಹೇಳ್ತಿದ್ದೀನಲ್ಲ, ನಮಗೇನ್ ಗೊತ್ತಾ, ನನ್ನೆ ಡಿ ಸಿ ಸಾಹೇಬ್ರು ನಮ್ಗೆ ಹೇಳಿದ್ರು, ಇದಕ್ಕೆ ನಿಮಗೆ ಮೂಲ ನಿಮ್ಮ ಹತ್ರ ನಮ್ಮ ಹತ್ರ ಇರೋದನ್ನ ನಾನು ಹೇಗದ ಒಂಬ ಸಾವಿರದ ಒಂಬೈನೂರ ಏಳರಿಂದ ನಾನು ಡಾಕ್ಯುಮೆಂಟ್ಸ್ ಇದು ಮಾಡ್ತಿದ್ದೀನಿ, ನಿಮಗೂ ಹೆಂಗ್ ಬಂದಿದೆ ಏನು ಅಂತ ಹೇಳ್ಬಿಟ್ಟು ಈ ಮೂಲನ ನೀವು ಇದು ಮಾಡಿ ಅಂದ್ರು.
ಹೇಳಿ.
ನಾವು ಅದಕ್ಕೆ ನಿನ್ನೆನೆ ಕುತ್ಕೊಂಡ್ಬಿಟ್ಟು ವಕ್ಫ್ ಬೋರ್ಡಿಗೆ ಲೆಟರ್ ಮಾಡಿ ಸ್ಟೇಟ್ ಬೋರ್ಡಿಂದ ತರ್ಸಕ್ಕೆ ಇದು ಮಾಡ್ತಿದ್ವಿ. ಅದು ನಮಗೆ ಬಂದ ತಕ್ಷಣ ನಾವು ಅದ್ರ ಬಗ್ಗೆನೂ ಇದು ಮಾಡ್ತೀವಿ. ಇವಾಗ ನಮಗೇನ್ ಗೊತ್ತಾ, ಈಗ ಯಾರೋ ಬಂದ್ಬಿಟ್ಟು ಅಲ್ಲಿ ಇದು ಸರ್ಕಾರಿ ಜಾಗ, ಕಾರ್ಪೊರೇಷನ್ ಜಾಗ, ಅದು ಇದು ಅಂತ ಹೇಳ್ಬಿಟ್ಟು ಬ್ಯಾಡ್ದಿದ್ದು ಶಿವಮೊಗ್ಗದಲ್ಲಿ ಒಂದು ಶಾಂತಿನ ಹಾಳು ಮಾಡಕ್ ನೋಡ್ತಿದ್ರು. ಆ ಅದಾಗಬಾರ್ದು ನಮ್ಮ ಶಿವಮೊಗ್ಗದಲ್ಲಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಮ್ಮ ಶಿವಮೊಗ್ಗ ಹೆಸರು ಬಹಳ ಕೆಟ್ಟದಾಗಿದೆ. ನಾವು ಹಂಗಾಗ್ಬಿಟ್ಟು ಎಲ್ಲೋ ಅವ್ರು ಏನ್ ಯಾರು ಬಂದ್ ಮಾಡಿದ್ರು ನಾವು ಇದಕ್ಕೆ ಹೋಗ್ತಿಲ್ಲ, ಬೇಡ ಬೇಡ, ನಾವು ಒಂದು ಶಾಂತಿಯಾಗಿ ಇರೋಣ, ಶಾಂತಿನೇ ನಡ್ಸೋಣ ಅಂತ ಹೇಳ್ಬಿಟ್ಟು ಆ ಫಾಲೋ ಮಾಡ್ಕೊಂಡು ಇದು ಮಾಡ್ತಿದ್ವಿ. ಅದಕ್ಕೋಸ್ಕರ ನಮಗೆ ಆ ಮೂಲ ಅದ್ರ ಬಗ್ಗೆ ಏನಿದೆ ಅದೆಲ್ಲ ನಮಗೆ ಬರುತ್ತೆ. ಅದಕ್ಕೊಂದು ಬೇರೆ ಫಾರ್ಮಾಲಿಟೀಸ್ ಮಾಡ್ಬಿಡ್ತೀವಿ, ಅನುಕೂಲ ಮಾಡೇ ಮಾಡ್ತೀವಿ. ಅನುಕೂಲ ಮಾಡ್ಲಿಲ್ಲ ಯಾರು ತೊಂದರೆ ಕೊಟ್ಟು ನಾವು ಇದು ಮಾಡ್ಬೇಕಂತ ಏನಿಲ್ಲ ನಮಗೆ. ಈಗ ಅಲ್ಲೇ ಏನಾಗ್ತಿತ್ತು ಗೊತ್ತಾ ಸರ್, ನಮ್ಮ ಹಬ್ಬ ಆಚರಣೆಗಳು ಅಂದ್ರೆ ಕರೆಂಟ್ ನಾನ್ ಕೊಡ್ತೀನಿ ನೀನ್ ಕೊಡ್ತೀನಿ ಅಂತ ಬರ್ತಿದ್ರು, ನೀರ್ ನಾನ್ ಕೊಡ್ತೀನಿ ನೀನ್ ಕೊಡ್ತೀನಿ ಅಂತ ಬರ್ತಿದ್ರು. ಬಟ್ ಅದು ಈಗ ಅಲ್ಲಿಲ್ಲ. ನಾನು ಆ ಬಾಂಧವ್ಯನ ಪದೇ ಪದೇ ಹೋಗಿ ಹೇಳಿದ್ದೀನಿ. ಯಾಕಂದ್ರೆ ಈ ನಾವು ಬದುಕ್ತಿರೋದು ಪ್ರೀತಿ ವಿಶ್ವಾಸದಲ್ಲಿ.
ಇದು ಬೌಂಡ್ರಾಗಿ ಆ ಆಸ್ತಿ ಮುನ್ಸಿಪಾಲ್ಟಿ ಆಸ್ತಿ ಇಲ್ಲ ಸಾರ್ವಜನಿಕ ಆಸ್ತಿ ಅಂತ ಏನಾದ್ರು ಬಂದಿದೆಯಾ? ಏನಾದ್ರು ಖಾತಾ ಇದೆಯಾ? ಇದೆಯಾ? ಬರೀ ಹೇಳಿದ್ದಷ್ಟೇ. ನೀವು ಖಾತಾರ ಈಚೆ ಚನ್ನಬಸಪ್ಪ ಅವರು ಅಲ್ಲಿ ಸದಸ್ಯರಾದಾಗ ಇದ್ದಾಗ ಅವ್ರು ಹೇಳಿದ್ದು, ಆವಾಗ ನಾವು ಮೂವ್ಮೆಂಟ್ಸ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಅವ್ರಿಗೆ ಖಾತಾ ಅವ್ರಿಗೆ ಕೊಡಬೇಡಿ, ಖಾತಾ ಏರಿಸಬೇಡಿ ಅಂತ. ಅವ್ರಿಗೆ ಗೊತ್ತಿದೆ ಈ ಆಸ್ತಿ ವಕ್ಫ್ ಆಸ್ತಿ, ಈದ್ಗಾ ಮೈದಾನಕ್ಕೋಸ್ಕರನೇ ವಕ್ಫ್ ಮಾಡಿರೋದು ಅಂತ ಗೊತ್ತಿದೆ. ಗೊತ್ತಿದ್ರು ಸಹ ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ನಗರದಲ್ಲಿ ಅಶಾಂತಿಯನ್ನ ತಪ್ಸಕ್ಕೋಸ್ಕರ, ಕೋಮುಗಲಭೆ ಸೃಷ್ಟಿ ಮಾಡೋಕ್ಕೋಸ್ಕರ ಈ ಒಂದು ಹುನ್ನೂರನ ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿದೆ, ಮೊನ್ನೆ ಸೇರಿರೋದು ಬೆಳಕೆ ಅಷ್ಟು. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಮೂರುವರೆ ಲಕ್ಷ ನಾವಿದ್ದೀವಿ. ಎಲ್ಲ ಅಣ್ಣ ತಮ್ಮಂದಿರು ಸ್ಕೂಲ್ ಸೌಹಾರ್ದೆಯಿಂದ ಇದ್ದೀವಿ, ಶಾಂತಿ ಪ್ರೀತಿಯಿಂದ ಇದ್ದೀವಿ. ಅದ್ರಲ್ಲಿ ಸೇರಿದ್ದವರು ಬರೀ ಹದಿನೈದು ಇಪ್ಪತ್ತು ಜನ ಮಾತ್ರ. ಅವ್ರಿಗೂ ಅನ್ಕನ್ಸರ್ಡ್ ಅದು. ನಾವು ಅವ್ರ ಮನೆ ಹತ್ರ ಹೋಗಿ ಅವ್ರ ಕಾಂಪೌಂಡ್ ಒಳಗಡೆ ನಾವು ಏನಾದ್ರು ಕುತ್ಕೊಂಡಿಲ್ಲ. ಇಲ್ಲಿ ನಾವು ನಮಾಜಿ ಮಾಡ್ಬೇಕು, ನಾವು ಸಂರಕ್ಷಣೆ ಮಾಡ್ತೀವಿ, ಸ್ವಚ್ಛ ಮಾಡ್ತೀವಿ ಅಂತೇಳಿ ನಮ್ಮ ಆಸ್ತಿ ದಾಖಲೆ ತಗೊಂಡು ದಾಖಲೆ ಜೊತೆಗೆ ನಾನು ಹೋಗಿರೋದು. ವರ್ಷಾನುಗಟ್ಲೆ ಅಲ್ಲ, ಸುಮಾರು ನಮ್ಮ ತಲೆ ಅಂತರ ಅಂತರ ತಲೆಯಿಂದನೂ ನಾವು ನಮಾಜಿ ಮಾಡ್ಕೊಂಡು ಬಂದಿದ್ದೀವಿ. ಅವ್ರು ಎಲ್ಲಿದ್ರು ಅಲ್ಲ ಹಂಗಾರೆ ಇವರು ಮೊನ್ನೆ ಕಿಡಿಗೇಡಿಗಳು ಎಲ್ಲಿದ್ರು? ಆವಾಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾಗ ಎಲ್ಲಿದ್ರು? ಇಲ್ಲ, ಇದ್ದಿಲ್ಲ. ಯಾಕಪ್ಪ ಮಾಡ್ತೀರಾ ಅಂತ ಬಂದು ಹೇಳ್ತಾ ಇದಾರಾ? ಅವ್ರು ಹೇಳ್ಬೇಕು, ಅವರು ಅವರಿಗೂ ಅವ್ರದ್ದು ಹಕ್ಕಿದೆ. ಯಾಕಂದ್ರೆ ನಾವೆಲ್ಲ ಸೇರಿರೋದು ದೇವಸ್ಥಾನ ಆಗ್ಲಿ, ಮಸೀದಿ ಆಗ್ಲಿ, ದರ್ಗಾ ಆಗ್ಲಿ, ಈದ್ಗಾ ಆಗ್ಲಿ, ಮದ್ರಸಾ ಆಗ್ಲಿ, ಚರ್ಚ್ ಆಗ್ಲಿ, ಎಲ್ಲ ಯಾವುದೇ ಅಪಿತ ಆದ್ರೂ ನಾವು ಅವ್ರಿಗೆ ಹೆಲ್ಪ್ ಮಾಡ್ಬೇಕು, ಅವ್ರು ನಮಗೆ ಹೆಲ್ಪ್ ಮಾಡ್ಬೇಕು. ಅದು ಮನುಷ್ಯತ್ವ, ಮಾನವೀಯತೆ ಅಂತ ಕರೀತಾರೆ.